Hello everyone, welcome to PREETHI KUMAR VLOGS. ಇವತ್ತು ಬೆಳಗಿನ ತಿಂಡಿಗೆ ಬಿಸಿಬೇಳೆಬಾತ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಏನೇನು ಬೇಕೋ ನೋಡೋಣ ಬನ್ನಿ. ಮೊದಲಿಗೆ ಈರುಳ್ಳಿ, ಟೊಮ್ಯಾಟೊ, ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಬೇಳೆ. ಒಗ್ಗರಣೆಗೆ ಟೊಮ್ಯಾಟೊ, ಈರುಳ್ಳಿ, ಒಣಮೆಣಸಿನಕಾಯಿ, ಸಾಸಿವೆ, ಇಂಗು, ಕರಿಬೇವು, ದಪ್ಪ ಮೆಣಸಿನ್ಕಾಯಿ, ಬಿಸಿಬೇಳೆಬಾತ್ ಪೌಡರ್, ಹಸಿಮೆಣಸಿನ ಪುಡಿ, ಎಣ್ಣೆ, ಉಪ್ಪು. ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಕ್ಯಾರೆಟು, ಬೇಳೆ, ಈರುಳ್ಳಿ, ಟೊಮ್ಯಾಟೊ, ಗೆಡ್ಡೆಕೋಸು ಮತ್ತು ಬೀನ್ಸನ್ನು ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಇನ್ನೂ ತರಕಾರಿಗಳನ್ನ ಹಾಕೋಬಹುದು. ಈಗ ನಾನು ಅರ್ಶಿನದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ನಾನು ಅನ್ನಕ್ಕಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಮತ್ತು ಅದಕ್ಕೆ ಹಸಿಮೆಣಸಿನ ಪುಡಿ, ಬಿಸಿಬೇಳೆಬಾತ್ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. 3 ವಿಸಿಲನ್ನು ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಲಾದಮೇಲೆ ಲಿಡ್ಡನ್ನು ಓಪನ್ ಮಾಡಿ ನಾನು ಬೇಯಿಸ್ಕೊಂಡ್ರೆ ಬೇಳೆಯನ್ನು ಮಂತಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಪಾತ್ರೆಗೆ ಬೇಳೆ ಕಟ್ಟನ್ನು ಶಿಫ್ಟ್ ಮಾಡಿಕೊಂಡೆ. ಈಗ ಕುಕ್ಕರ್ಗೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸಿಡಿಸಿದ ಮೇಲೆ ಈಗ ನಾನು ಅದಕ್ಕೆ ಈರುಳ್ಳಿಯನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಯಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ದಪ್ಪ ಮೆಣಸಿನ್ಕಾಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮ್ಯಾಟೋನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಈಗ ಟೊಮ್ಯಾಟೊ ಸಾಫ್ಟ್ ಆಗಿದೆ. ಮಿಕ್ಸ್ ಮಾಡ್ಕೊಂಡಿರೋಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ ಪುಡಿ, ಬಿಸಿಬೇಳೆಬಾತ್ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಮಸಾಲ ಪುಡಿ ಹಾಕಿ ಫ್ರೈ ಮಾಡಿದ್ದೆ, ಚೆನ್ನಾಗಿ ಬೆಂದಿದೆ. ಈಗ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೆ ನಾವು ಬೇಳೆಕಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಅನ್ನನೂ ರೆಡಿಯಾಗಿದೆ. ಅನ್ನನೂ ಸಹ ಇದಕ್ಕೆ ನಾವು ಹಾಕ್ಕೊಳ್ತಾ ಇದ್ದೀವಿ. ಇದು ಮನೆ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಬೆಂದೋಗುತ್ತೆ. ನಮಗೆ ಯಾವ ಕ್ವಾಂಟಿಟಿಲಿ ಬೇಕು ಆ ಕ್ವಾಂಟಿಟಿಯಲ್ಲಿ ನಾವು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಮಗೆ ಬಿಸಿಬೇಳೆಬಾತು ಸ್ವಲ್ಪ ತೆಳುವಾಗಿರಬೇಕು, ಅದರಿಂದ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಮೊದಲು ನಾನು ಹಾಕಿದ್ದು ಈರುಳ್ಳಿ ಮತ್ತು ಟೊಮ್ಯಾಟೊ ಸಾಫ್ಟ್ ಆಗಲಿ ಅಂತೇಳಿ ಸ್ವಲ್ಪನೇ ಹಾಕಿದ್ದೆ. ಈಗ ಎಷ್ಟು ಬೇಕು ರುಚಿಗೆ ಅಷ್ಟನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರೆಡಿ ಆಗುತ್ತೆ ಬಿಸಿಬೇಳೆಬಾತು. ಫೈನಲಿ ಹಳ್ಳಿ ಸ್ಟೈಲ್ ಬಿಸಿಬೇಳೆಬಾತ್ ರೆಡಿ ಆಯಿತು. ಕಾಯಿಸು ತುಪ್ಪ ಮತ್ತು ಬೂಂದಿ ಖಾರ ಒಳ್ಳೆ ಕಾಂಬಿನೇಷನು. ನೀವು ಟ್ರೈ ಮಾಡಿ.
ತಿಂಡಿ ಮುಗಿಸ್ಕೊಂಡು ಮಕ್ಕಳು ಮತ್ತು ನಾನು ಹೊರಗಡೆ ಹೋಗೋಣ ಅಂತ ಎಲ್ಲ ರೆಡಿ ಆಗಿದ್ದೀವಿ. ಮಕ್ಕಳಿಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಏನೂ ಹೇಳಿರಲಿಲ್ಲ, ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡು ಹೋದೆ. ಫೈನಲಿ ನಾವು ಬರ್ಡ್ ಸ್ಯಾಂಕ್ಚುರಿ ಗೇಟ್ ಹತ್ರ ಬಂದ್ವಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ನನ್ನ ಮಕ್ಕಳು ರಂಗನತಿಟ್ಟು ನೋಡ್ತಿರೋದು, ಕರ್ಕೊಂಡು ಬಂದಿದ್ದೀನಿ. ತುಂಬ ವರ್ಷಗಳೇ ಆಗಿತ್ತು ನಾನು ರಂಗನತಿಟ್ಟಿಗೆ ಬಂದು. ಚಿಕ್ಕ ವಯಸ್ಸಿನಲ್ಲಿ ಜಾಗಿಂಗ್ ಅಂತ ಹೇಳಿ ನನ್ನ ದೊಡ್ಡಪ್ಪ ಕರ್ಕೊಂಡು ಬರ್ತಾಯಿದ್ರು ನನ್ನ ಕಸಿನ್ಸ್ನೆಲ್ಲ. ರಂಗನತಿಟ್ಟು ಒಳಗಡೆ ಬಂದಿದ್ದೀವಿ, ಇದೇ ಎಂಟ್ರೆನ್ಸು. ಹಾಗೆ ಒಂದು ಬರ್ಡ್ ಕೂತಿತ್ತು ಅಂತ ಹೇಳಿ ಒಂದು ವಿಡಿಯೋ ಮಾಡಿಕೊಂಡೆ. ಗಾಡಿನ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ ಒಳಗಡೆ. ನನ್ನ ಮಕ್ಕಳಿಗೆ ಪಾರ್ಕ್ ಅಂದರೆ ತುಂಬ ಇಷ್ಟ. ನನ್ನನ್ನೇ ಬಿಟ್ಟು ಓಡೋಗ್ತಾ ಇದ್ದಾರೆ. ನೀವು ನಿಧಾನಕ್ಕೆ ಬನ್ನಿ, ನಾವು ಹೋಗ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ರು. ನಮಗೆ ಸ್ಟಾರ್ಟಿಂಗಲ್ಲೇ ಡಾಕ್ಟರ್ ಸಲೀಂ ಅಲಿ ಅವರ ಮಾಹಿತಿ ಕೇಂದ್ರ ಸಿಕ್ತು. ಒಳಗಡೆ ಏನೇನಿದೆ ಹೋಗೋಣ ಅಂತ ಹೇಳಿ ನಾನು ಮತ್ತು ಮಕ್ಕಳು ಹೋಗ್ತಾ ಇದ್ದೀವಿ. ಮುದ್ದು ಒಳಗಡೆ ಬರ್ತಿದ್ದ ಹಾಗೇ ಒಂದು ಟ್ರೀ ಕಾಣಿಸ್ತು.
ಆ ಟ್ರೀಯಲ್ಲಿ
ಬರ್ಡ್ಸ್ ಪಿಕ್ಚರ್ ಕೊಟ್ಟು ಒಂದು ಬಟನ್ ಕೊಟ್ಟಿದ್ರು, ಅದ್ರ ಸೌಂಡ್ಸ್ ಹೇಗಿರುತ್ತೆ ಅಂತ ಹೇಳಿ. ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಹೀಗೆ ಮುಂದೆ ಬಂದೆ. ರಿಯಲಿಸ್ಟಿಕ್ ಆಗಿ ಕಾಣಿಸ್ತಿತ್ತು ಬರ್ಡ್ಸ್ ಮತ್ತು ಕ್ರೊಕೊಡೈಲ್ ಎಲ್ಲ. ಸೊ ಹಾಗೆ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಮುದ್ದು ಮತ್ತು ಬಾಲಾಜಿ ಕ್ರೊಕೊಡೈಲ್ ರಿಯಲ್ಲಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡ್ತಾಯಿದ್ರು. ಹಾಗೆ ಅಲ್ಲೇ ಕ್ವಿಜ್ ಇತ್ತು, ನಾವು ಇದನ್ನು ಟ್ರೈ ಮಾಡಿದ್ವಿ. ಟಿಕೆಟ್ ತೊಗೊಂಡು ನಾವು ಒಳಗಡೆ ಬಂದ್ವಿ. ಸ್ಟಾರ್ಟಿಂಗಲ್ಲೇ ಸುಸ್ವಾಗತ ಬೋರ್ಡ್ ಕಾಣಿಸ್ತಿದೆ. ಸೊ ಬನ್ನಿ ಒಳಗಡೆ ಹೋಗೋಣ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅನ್ನಿಸ್ತು ಸ್ಟಾರ್ಟಿಂಗಲ್ಲೇ. ಯಾವ ಕಡೆ ನೋಡಿದ್ರು ಮರಗಳು, ಗಿಡಗಳು, ಪಕ್ಷಿ ಸೌಂಡ್ಸ್ ಇದೇ ಕೇಳಿಸ್ತಿತ್ತು ಸ್ಟಾರ್ಟಿಂಗಿಂದನೇ. ಯಾವ ಕಡೆ ನೋಡಿದ್ರು ಗ್ರೀನರಿ ಮತ್ತು ತುಂಬ ದೊಡ್ಡ ದೊಡ್ಡ ಮರಗಳೇ ಕಾಣಿಸ್ತಿತ್ತು. ಎಷ್ಟು ದೊಡ್ಡ ಮರ ಅಂದರೆ ಯಪ್ಪ ಹೇಳೋದಕ್ಕೆ ಆಗಲ್ಲ, ಅಷ್ಟು ದೊಡ್ಡ ಮರ ಇದು. ಸೊ ಹಾಗೆ ನಾನು ನನ್ನ ಮಕ್ಕಳ ಜೊತೆ ಒಂದು ವಿಡಿಯೋನ ಮಾಡಿಕೊಂಡೆ, ಹಾಗೆ ಫೋಟೋಸ್ನ ಇಲ್ಲಿ ತೆಕ್ಕೊಂಡ್ವಿ.
ಏನಕ್ಕೆ ನಂಗೆ ಗೊತ್ತೇ ಇಲ್ಲ.
ಏನದು? ಪಾರ್ಕ್ ಹೋಯ್ತಾ ಇದೀವಿ. ಪಾರ್ಕ್ ಅಮ್ಮ?
ರಂಗನತಿಟ್ಟನ್ನು ಪಕ್ಷಿಧಾಮ ಅಂತ ಹೇಳಿ ಕರೀತಾರೆ. ಇದು ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣ. ತುಂಬಾ ಚೆನ್ನಾಗಿದೆ. ಯಾವ ಕಡೆ ನೋಡಿದ್ರೂ ಹಸಿರು. ನನ್ನ ಮಗ ಬರ್ತಾನೆ ಇರಲಿಲ್ಲ. ಹೇಗೋ ಪಾರ್ಕು ಕರ್ಕೊಂಡು ಹೋಗ್ತೀನಿ ಬನ್ನಿ, ಅಲ್ಲಿ ಗೇಮ್ಸ್ ಎಲ್ಲ ಇದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವರಿಬ್ಬರು ಇವತ್ತು ಫ್ರೀ ಬರ್ಡ್ಸ್ ಆಗಿಬಿಟ್ಟಿದ್ದಾರೆ. ಪಕ್ಷಿಧಾಮಕ್ಕೆ ಬಂದು ಪಕ್ಷಿಗಳ ಹಾಗೆ ಇವರು ಹಾರಾಡ್ತಿದ್ದಾರೆ. ನನ್ನ ಮಕ್ಳಿಗೆ ಕಣ್ಣಿಗೆ ಬಿದ್ದಿದ್ದೇ ಪಾರ್ಕು. ಆ ಕಡೆ ಗೇಮ್ಸ್ ಇತ್ತು ಅಂತ ಹೇಳಿ ಓಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಯಾವುದೇ ಪಾರ್ಕಿಗೆ ಹೋದ್ರೂ ಅವ್ರಿಗೆ ಎಲ್ಲ ಥರ ಗೇಮ್ಸ್ಗಳನ್ನೂ ಆಡಬೇಕು. ಇಲ್ಲಿ ಒಂದು 3ರಿಂದ 4 ಗೇಮ್ಸ್ ಇತ್ತು, ಅಂದರೆ ಸ್ಲೈಡು, ಜೋಲಿ, ಅದು ಇದು ಅಂತೆಲ್ಲ ಇತ್ತು. ಟ್ರೈ ಮಾಡಿದ್ರು. ಈ ಪಕ್ಷಿಧಾಮನ ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ರಂಗನತಿಟ್ಟು ಪ್ರವಾಸಿಗರನ್ನ ಅಟ್ರ್ಯಾಕ್ಟ್ ಮಾಡೋಂಥ ಪ್ಲೇಸ್ ಅನ್ನೋದಂತೂ ಸತ್ಯ. ಬೋಟಿಂಗ್ ಹೋಗೋಣ ಅಂತ ಹೇಳಿ ಬಂದ್ವಿ. ತುಂಬ ರಶ್ ಇತ್ತು, ಬೋಟಿಂಗ್ ಹೋಗೋಕ್ಕಾಗಲಿಲ್ಲ. ಅಲ್ಲೇ ಮೀನುಗಳಿಗೆ ಪುರಿ ಹಾಕ್ತಾಯಿದ್ರು, ನೋಡ್ತಾ ನಿಂತಿದ್ವಿ. ಈ ವೀವಿಂಗ್ ಪಾಯಿಂಟಿಂದ ನೇಚರ್ನ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೋಗಿ ಅಂತ ಹೇಳಿದರು. ಸೊ ಹೋಗ್ತಾ ಇದ್ದೀವಿ.
ಸ್ನ್ಯಾಪ್ ಹಾಕ್ಬಿಡ್ತೀನಿ ನಾನು ಅಷ್ಟೇ.
ಇಲ್ಲಿಂದ ನೇಚರ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೈಮ್ ಆಗುತ್ತೆ ಅಂತ ಹೇಳಿ ನಾವು ಬೇಗ ಬೇಗ ಮುಗಿಸೋಣ, ನೋಡ್ಕೊಂಡು ಹೊರಟೋಗೋಣ ಅಂತ ಹೇಳಿ ಬಂದ್ವಿ. ಪಕ್ಷಿ ಪ್ರಿಯರಿಗೆ ಹಾಗೂ ಪ್ರಕೃತಿ ಪ್ರೇಮಿಗಳಿಗೆ ಖುಷಿ ನೀಡೋ ತಾಣ ಅಂತಲೇ ಹೇಳಬಹುದು. ಇದು ಕಾವೇರಿ ನದಿ ದಡದಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಇರೋದು. ಸಾಕಷ್ಟು ಪ್ರಭೇದದ ಹಕ್ಕಿಗಳಿಗೆ ಗೂಡು ಕಟ್ಟಿ ಬದುಕು ನಡೆಸೋಂಥ ಸುಂದರ ತಾಣ ಮತ್ತು ವಾತಾವರಣವಾಗಿದೆ. ಇಲ್ಲಿ ಸುಮಾರು 170 ವಿವಿಧ ಜಾತಿಯ ಪಕ್ಷಿಗಳು ರಂಗನತಿಟ್ಟಿನಲ್ಲಿ ದಾಖಲಾಗಿವೆ. ಈ ಸುಂದರ ಪಕ್ಷಿಗಳ ಸ್ವಚ್ಛಂದ ಬದುಕನ್ನು ನಾವು ಕಣ್ತುಂಬಿಕೊಳ್ಬಹುದು. ಇದೊಂದು ಖುಷಿಯ ಅನುಭವ ಅಂತಲೇ ಹೇಳ್ಬಹುದು. ಇದೇ ಕಾರಣಕ್ಕೆ ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಬರ್ತಾ ಇರ್ತಾರೆ. ಮುದ್ದುಗೆ ಇಲ್ಲೇ ಒಂದು ಡೌಟು ಸ್ಟಾರ್ಟ್ ಆಯಿತು. ಅಮ್ಮ, ನಾವು ಹೋಗ್ಬೇಕಾದ್ರೆ ಗ್ಲಾಸ್ ಏನಾದರೂ ಒಡೆದೋದ್ರೆ ಏನು ಮಾಡೋದು ಅಂತ ಕೇಳ್ತಿದ್ಲು.
ರಂಗನತಿಟ್ಟಿನ 25 ದ್ವೀಪಗಳು ಸಾಕಷ್ಟು ಪಕ್ಷಿಗಳನ್ನು ಆಕರ್ಷಿಸುತ್ತೆ. ರಂಗನತಿಟ್ಟು ಸ್ಟಾರ್ಕ್ ಪೆಲಿಕಾನ್ ಸೇರಿದಂತೆ ಸಾಕಷ್ಟು ವಿದೇಶಿ ವಲಸೆ ಹಕ್ಕಿಗಳ ವಾಸಸ್ಥಳ ಕೂಡ ಹೌದು. ಆಫ್ರಿಕಾ ಮತ್ತು ಸೈಬೀರಿಯಾ ಸೇರಿದಂತೆ ಸಾಕಷ್ಟು ಕಡೆಗಳಿಂದ ಬಹಳಷ್ಟು ವಲಸೆ ಹಕ್ಕಿಗಳು ಇಲ್ಲಿಗೆ ಬರುತ್ತೆ. ಹವಾಮಾನಕ್ಕೆ ಅನುಗುಣವಾಗಿ ಸಾಕಷ್ಟು ಹಕ್ಕಿಗಳು ಸಂತಾನೋತ್ಪತ್ತಿಗಾಗಿ ಇಲ್ಲಿ ಬಂದು ನೆಲೆಯನ್ನು ಮಾಡಿಕೊಳ್ಳುತ್ತೆ. ಮಕ್ಕಳು ಕ್ರೊಕೊಡೈಲ್ ತೋರಿಸು ಅಂತ ಹೇಳ್ತಿದ್ರು. ಸೊ ತೋರಿಸೋಣ ಅಂತ ಹೇಳಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಪಕ್ಷಿಗಳು ಕೂತಿದೆ. ತುಂಬ ಅಂದರೆ ತುಂಬ ಪಕ್ಷಿಗಳು ಕೂತಿತ್ತು. ನಾನು ಇದೇನು ಇಷ್ಟೊಂದು ಪಕ್ಷಿಗಳು ಒಂದೇ ಜಾಗದಲ್ಲಿ ಕೂತಿದ್ಯಾ ಅಂತ ಹೇಳಿ ನೋಡ್ತಾ ಇದ್ದೆ. ಪಕ್ಷಿ ಸೌಂಡ್ ಮಾಡ್ತಿರೋದನ್ನ ರೆಕಾರ್ಡ್ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ. ಹಾಗೆ ಮುಂದೆ ಬರಬೇಕಾದ್ರೆ ಮೊಟ್ಟೆ ಆಕೃತಿಯನ್ನು ಮಾಡಿದರು. ಮಕ್ಕಳು ಅಲ್ಲಿ ಕೂತ್ಕೊಳ್ತೀವಿ ಫೋಟೋ ತೆಗೀರಿ ಅಂತ ಹೇಳಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ ಹೋದರು. ಅವ್ರಿಗೆ ತುಂಬ ಇಷ್ಟ ಆಯಿತು, ಇಲ್ಲೇ ಇರ್ತೀನಿ, ಇದೇ ನಮ್ಮ ಮನೆ ಅಂತ ಹೇಳಿ ಆಟನ ಆಡ್ತಾಯಿದ್ರು. ದೋಣಿಲಿ ಹೋಗ್ತಾನೆ ವಿವಿಧ ಜಾತಿಯ ಪಕ್ಷಿಗಳ ಆಕರ್ಷಕ ನೋಟವನ್ನು ಕಣ್ತುಂಬಿಕೊಳ್ಬಹುದು. ಇಲ್ಲಿ ತುಂಬ ಮೊಸಳೆಗಳನ್ನು ನೋಡಬಹುದು. ನಾವು ಸಾಯಂಕಾಲ ಟೈಮ್ ಹೋಗಿದ್ದರಿಂದ ನಮಗೆ ಮೊಸಳೆಗಳು ಒಂದು 3ರಿಂದ 4 ಅಷ್ಟೇ ಕಾಣಿಸಿದ್ದು. ಅದೇ ಮಧ್ಯಾಹ್ನ ಟೈಮ್ ಆ ಥರ ಹೋಗಿದ್ರೆ ತುಂಬ ಮೊಸಳೆಗಳನ್ನ ನೋಡ್ಬೋದು. ಬಿಸಿಲಿನ ಟೈಮಲ್ಲಿ ಇದು ಹೆಚ್ಚು ಹೊರಗಡೆ ಬಂದು ಕಲ್ಲಿನ ಮೇಲೆ ಮಲ್ಕೊಂಡಿರುತ್ತೆ. ನಾವು ಹೋಗಿ ಸಾಯಂಕಾಲ ಆಗಿದ್ದರಿಂದ ಕಡಿಮೆ ಮೊಸಳೆಗಳನ್ನ ನಾವು ನೋಡಿದ್ವಿ. ಈ ಫಾಲ್ಸಲ್ಲಿ ಮಕ್ಕಳೆಲ್ಲ ಆಟ ಆಡಬೇಕು ಅಂತ ಅಂದ್ಕೊಂಡ್ರು. ಇಲ್ಲಿ ಅಲೋ ಇಲ್ಲದೆ ಇರೋ ಕಾರಣ ನಾನು ಬೇಡ ಅಂತ ಹೇಳಿ ಕರ್ಕೊಂಡು ಬಂದೆ. ಮುದ್ದು ಬಾಲಾಜಿ ಸ್ವೀಟ್ ಕಾರ್ನ್ ಬೇಕು ಅಂತ ಹೇಳಿದ್ರು. ಅವ್ರಿಗೆ ಸ್ವೀಟ್ ಕಾರ್ನ್ನ ತಗೊಟ್ಟೆ. ಹಾಗೆ ಅಲ್ಲೊಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ರಂಗನತಿಟ್ಟಿಂದ ಜಾಗ ಖಾಲಿ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಆನ್ the way ಹೋಗೋ ರೋಡಲ್ಲೇ ನಮ್ಮ ಆಂಟಿ ಚಿಕ್ಕಪ್ಪ ಅವ್ರದ್ದು nursary ಇದೆ. ಅವರಿಬ್ಬರು ಎಂಟ್ರೆನ್ಸಲ್ಲೇ ಸಿಕ್ಬಿಟ್ಟು ಕರೆದ್ರು ಅಂತ ಹೇಳಿ ನಾವು ಹೋದ್ವಿ. ಹಾಗೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟೆ ಆ ನರ್ಸರಿಗೆ. ಇಲ್ಲಿ ಎಲ್ಲ ಥರ ಪ್ಲ್ಯಾಂಟ್ಸ್ಗಳು ಇದೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ತುಂಬ ಎಫರ್ಟ್ ಹಾಕಿ ನೋಡ್ಕೊಳ್ತಾ ಇದ್ದಾರೆ. ಬಾಳೆ ಗಿಡ ಪ್ರತಿಯೊಂದನ್ನು ಸಹ ಇಲ್ಲಿ ಬೆಳೆದಿದ್ದಾರೆ. nursary ಹತ್ರನೇ ಜಿಗ್ಲಿದ್ರಿಂದ ಮಕ್ಕಳು ನೀರಲ್ಲಿ ಆಟ ಆಡ್ತಾಯಿದ್ರು.
ಈಗ ನಾವು ನಮ್ಮ ಮನೆ ಹತ್ರ ಬಂದ್ವಿ. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe to my channel.